ಪ್ರಿಯ ಮಿತ್ರರೇ, ನಮಸ್ಕಾರ. Alemari manasu motivation Kannada YouTube ಚಾನೆಲ್ಗೆ ತಮಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ಹೊಸ ಭತ್ತದ ತಳಿಯನ್ನು ಕಂಡುಹಿಡಿದಿರ್ತಕ್ಕಂಥ ಭತ್ತದ ಬೋರೇಗೌಡರ ಬಗ್ಗೆ ಹೇಳಿದ್ದೆ. ಇವರು ತಂದೆ ತಾಯಿ ಹೆಸರಿನಲ್ಲಿ ಒಂದು ತಳಿಯನ್ನು ಕಂಡುಹಿಡಿದಿದ್ದಾರೆ. ಹಾಗೆ ಅವರ ಕೃಷಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅವರ ಶ್ರೀಮತಿಯವರ ಹೆಸರಿನಲ್ಲೂ ಕೂಡ ಹೇಮಶ್ರೀ ಅಂತೇಳಿ ಮತ್ತೊಂದು ತಳಿಯನ್ನು ಕೂಡ ಕಂಡುಹಿಡಿದಿದ್ದಾರೆ. ಅವರು ಒಟ್ಟು 8 ದೇಶಿ ತಳಿಗಳನ್ನು, ಅಂದರೆ ನಾಟಿ ತಳಿಗಳನ್ನು ಬೆಳೀತಾ ಇದ್ದಾರೆ 5 ಎಕರೆ ತಾಕಿನಲ್ಲಿ. ಆ ಒಂದೊಂದು ತಳಿಯು ಹೇಗೆ ಒಂದಕ್ಕಿಂತ ಒಂದು ವಿಭಿನ್ನ ಮತ್ತು ಆರೋಗ್ಯಕ್ಕೆ ಎಷ್ಟು ಪೂರಕ, ಅದರ ಸಾಧಕ ಬಾಧಕಗಳು ಹೇಗೆ ಅನ್ನೋದನ್ನು ಆ ರೈತರ ಬಾಯಿಂದಲೇ ಕೇಳಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ನೋಡ್ತಾ ಇರ್ತಕ್ಕಂಥ ವೀಕ್ಷಕ ಬಂಧುಗಳಿಗೆ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಆ ರೈತರ ತಾಕಿಗೆ ಹೋಗಿ ನೋಡ್ಕೊಂಡು ಬರೋಣ.
ಸರ್, ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ನೋಡಿ, ಹಚ್ಚ ಹಸಿರಾಗಿದೆ ನೋಡಿ, ನನ್ನ ಎತ್ತರಕ್ಕೆ ಬೆಳೆದೈತೆ.
ಹಾ ಹಾ
ಇದು ಕೆಂಪು ರಾಜಮುಡಿ ಅಂತ ಹೇಳಿ.
ಹಾ ಹಾ ಕೆಂಪು ರಾಜಮುಡಿ. ಹಾ
ರಾಜಮುಡಿನಲ್ಲಿ ಮೂರು ವಿಧದ ರಾಜಮುಡಿಗಳಿದೆ.
ಹಾ ಹಾ
ಒಂದು ಕೆಂಪು ರಾಜಮುಡಿ, ಇನ್ನೊಂದು ಬಿಳಿ ರಾಜಮುಡಿ, ಇನ್ನೊಂದು ಜಡೆ ರಾಜಮುಡಿ ಅಂತ.
ಹ್ಮ್ ಹ್ಮ್ ಹಾ
ಅವುಗಳೆಲ್ಲ ಮುಂದಿನ ಇದರಲ್ಲಿ ನಿಮ್ಗೆ ತೋರ್ಸ್ಕೊಡ್ತೀನಿ ಏನೇನು ಅಂತ. ಈಗ ರಾಜಮುಡಿ ಅಂದ್ರೆ ಬ್ರಾಂಡೆಡ್ ಆಗ್ಬಿಟ್ಟದೆ.
ಹಾ ಹಾ ಹಾ
ರಾಜಮುಡಿ ಪ್ಯೂರ್ ಯಾರು ರಾಜಮುಡಿ ಅಂತ ಒಪ್ತಾ ಇಲ್ಲ.
ಹಾ
ಇದು ಕೆಂಪು ಬಿಳಿ ಎರಡು ಮಿಶ್ರವಾಗಿರ್ತಕ್ಕಂಥದ್ದು ರಾಜಮುಡಿ ಅಂತ ಇದ್ ಮಾಡಿದ್ದಾರೆ.
ಹಾ ಹಾ
ನಾನು ಇಲ್ಲಿ ಒಂದೊಂದೇ ತರ ತೆಗೆದು ಪ್ರತ್ಯೇಕ ಮಾಡಿ ಬೆಳೆದಾಗ ಕೆಂಪು ರಾಜಮುಡಿನೇ ಬೇರೆ, ಬಿಳಿ ರಾಜಮುಡಿನೇ ಬೇರೆ, ಜಡೆ ರಾಜಮುಡಿನೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಅದು ಗೊನೆಯ ವ್ಯತ್ಯಾಸಗಳಿರ್ತವೆ, ಬಣ್ಣದ ವ್ಯತ್ಯಾಸಗಳನ್ನು ನಾವು ಗಮನಿಸ್ಕೋಬಹುದು.
ಹಾ
ಮೂರು ರೀತಿ ರಾಜಮುಡಿ ಇದೆ.
ಹಾ ಹಾ
ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಇದು ಕೆಂಪು ರಾಜಮುಡಿ. ಇದು ಭತ್ತ ಗೋಲ್ಡನ್ ಕಲರ್ ಇದ್ರೂ ಕೂಡ ಒಳಗಡೆ ಅಕ್ಕಿ ಕೆಂಪು ಆಗಿರ್ತದೆ.
ಹಾ ಇದು ಹುಲ್ಲು ಜಾಸ್ತಿ ಹೈಟ್ ಬರುತ್ತೆ ಸರ್.
ರಾಜಮುಡಿ ಎಲ್ಲ ಎಷ್ಟೇ ಎತ್ತರ ಇರ್ತವೆ ಎಲ್ಲವೂ ಕೂಡ.
ಎಷ್ಟು ಎತ್ತರ ಬರುತ್ತೆ?
ಹೌದೌದು, ಹೌದು, 5 ಅಡಿ ತನಕ ಬೆಳೀತದೆ.
4.5 ಅಡಿ 5 ಅಡಿ ಬರ್ತದೆ. 5 ಅಡಿ ತನಕ ಬರುತ್ತೆ.
ಹೌದೌದೌದು, ಹೌದು, ಗೊನೆ ದಪ್ಪ ಬರ್ತದೆ, ಮಧ್ಯಮ ಗಾತ್ರದ ಕಾಳು.
ಗೊನೆ ದಪ್ಪ ಬರುತ್ತೆ. ಕೆಂಪು ಬರುತ್ತಾ? ಇದು ಇದು ಅಕ್ಕಿ ಕೆಂಪು ಬರುತ್ತಾ?
ಅದು ಕೆಂಪು ರಾಜಮುಡಿಲಿ ಕೆಂಪಾಗಿರ್ತದೆ, ಬಿಳಿ ರಾಜಮುಡಿಲಿ ಬಿಳಿಯಾಗಿರ್ತದೆ.
ಹಾ ಹಾ ಬಿಳಿಯಾಗಿರ್ತದೆ.
ಇವಾಗ ರಾಜಮುಡಿ ಅಂತಂದಾಗ ಎಲ್ರೂ ಕೆಂಪು ಬಿಳಿ ಎರಡು ಮಿಕ್ಸ್ ಆಗಿ ರಾಜಮುಡಿ ಅಂತ ಹೇಳಿ ದೊಡ್ಡ ಬ್ರಾಂಡೆಡ್ ಆಗ್ಬಿಟ್ಟದೆ ಇಡೀ ದೇಶ ತುಂಬಾ.
ಹಾ ಇದು ಊಟಕ್ಕೆ ಬಹಳ ಚೆನ್ನಾಗಿರುತ್ತೆ ಸರ್ ಇದು.
ಕೆಂಪು ಇರ್ತಕ್ಕಂತ ಎಲ್ಲಾ ಅಕ್ಕಿಗಳು ಕೂಡ
ಹಾ
ಶುಗರ್ ಇರ್ತಕ್ಕಂಥವ್ರಿಗೆ ತುಂಬಾ ಉತ್ತಮವಾದ ಅಕ್ಕಿಯಾಗಿರ್ತದೆ. ಎಲ್ಲರೂ ಕೂಡ ಇದನ್ನ ಉಪಯೋಗಿಸ್ಬೋದು.
ಹಾ ಹಾ
ಈಗ ಹೆಚ್ಚಿನ ಪ್ರಚಲಿತ ಕೆಂಪು ಅಕ್ಕಿನ ಜಾಸ್ತಿ ಉಪಯೋಗಿಸ್ತಾರೆ.
ಹ್ಮ್. ಇದನ್ನ ಅವು ಜಾಸ್ತಿ ದುಡ್ಡು ಕೊಟ್ಟು ತಗೋತಾರೆ.
ಖಂಡಿತ ತಗೋತಾರೆ. ಸಾವಯವ ಕೃಷಿ ಅಂದ್ಮೇಲೆ ಎಲ್ಲರಿಗೂ ಕೂಡ ಜಾಸ್ತಿ ದುಡ್ಡು ತಗೊಂಡು ತಿನ್ನುವಂತರು ಗ್ರಾಹಕರು ಇವತ್ತು ಹೆಚ್ಚಾಗಿದ್ದಾರೆ.
ಹಾ. ಇದು ಎಷ್ಟು ಅವಧಿಗೆ ಬರುತ್ತೆ ಸರ್ ಇದು?
ಸರ್, ರಾಜಮುಡಿ ಎಲ್ಲ 150 ದಿವಸಕ್ಕೆ ಬರ್ತದೆ. ಅಂದ್ರೆ 5 ತಿಂಗಳ ಕಾಲ,
150 ದಿನ. ಹಾ, 5 ತಿಂಗಳಾಗುತ್ತೆ.
5 ತಿಂಗಳಾಯ್ತದೆ.
ಬೇರೆ ತಳಿಗಳೆಲ್ಲ ಸಾಮಾನ್ಯವಾಗಿ ಸುಧಾರಿತ ಎಲ್ಲ 4 ತಿಂಗಳು, ಅಂದ್ರೆ 4.
ಸಾಮಾನ್ಯವಾಗಿ 135 ದಿವಸಕ್ಕೆಲ್ಲ ಕಟಾವ್ ಬರುತ್ತವಿದೆ, 120 ದಿವಸಕ್ಕೆಲ್ಲ ಕಟಾವ್ ಬರೋ ಇದ್ದಾವೆ. ಮುಂದೆ ಅವುಗಳ ಬಗ್ಗೆ ನಾವು ತೋರಿಸ್ತೇವೆ.
ಅಲ್ಲ, ಸುಧಾರಿತ ತಳಿಗೂ ಇದಕ್ಕೂ ಒಂದ್ ತಿಂಗಳು ಜಾಸ್ತಿ ತಗೊಳುತ್ತಾ ಇದು?
ಹೌದು, ಒಂದ್ ತಿಂಗಳು ಜಾಸ್ತಿ ತಗೊಳುತ್ತೆ.
ಹಾ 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 ಸರಿ ಸರ್, ಇದು ಇದ್ರದ್ದು ವಿಶೇಷತೆ ಇಷ್ಟು.
ಹೌದು.
ಸರಿ ಸರ್, ಈಗ ಮುಂದೆ ಇಲ್ಲಿ ಬೆಳೆದಿದ್ದೀರಲ್ಲ, ಇದ್ಯಾವ ಸರ್? ಈಗ 5 ಎಕರೆನಲ್ಲಿ 8 ತರ ಹಾಕಿದ್ದೀರಲ್ಲ, ಒಂದೊಂದನ್ನು ಸಪ್ರೇಟ್ ಆಗಿ ಹೇಳ್ಕೊಂಡು ಹೋಗಿ ಸರ್.
ಹೌದು
ಇದ್ಯಾವುದು ಸರ್ ಇದು?
ಸರ್, ಈಗ ಇದ್ ನೋಡ್ತಾ ಇರ್ತಕ್ಕಂಥ ಇದು ಸೇಲಂ ಸಣ್ಣ ಅಂತ. ಇದು 125 ದಿವಸಕ್ಕೆ ಇದು ಕಟಾವ್ ಬರ್ತದೆ.
ಗೊನೆ ಹಿಡ್ಕೊಳ್ಳಿ ಸರ್. ಸೇಲಂ ಸಣ್ಣ ಅಂತಲ ಸರ್, 125 ದಿನಕ್ಕೆ ಕಟಾವು ಬರುತ್ತೆ.
ಸೇಲಂ ಸಣ್ಣ ಅಂತೇಳಿ. ಹೌದೌದು. ನೋಡಿ, ಇದು ಕಲ್ಲರೇ ಈ ರೀತಿ ಇರ್ತದೆ.
ಹಾ
ತುಂಬಾ ಉತ್ತಮವಾದ ತಳಿ, ಮಧ್ಯಮ ಗಾತ್ರದ ತಳಿ, 120 ದಿವಸ ಕಟಾವ್ ಬರ್ತದೆ.
ಹಾ ಹಾ 120 ದಿವಸ ಕಟಾವು ಬರ್ತದೆ.
ಅಂತಂದ್ರೆ ಇದು ಮಳೆಗಾಲಕ್ಕೆ ಬರ್ತದೆ. ರಾಜಮುಡಿ ಆಗ್ಬೋದು, ಸೇಲಂ ಸಣ್ಣ ಆಗ್ಬೋದು, ಇವೆಲ್ಲ ಮಳೆಗಾಲದಲ್ಲಿ ಬರ್ತವೆ, ಬೇಸಿಗೆ ಕಾಲಕ್ಕೆ ಬರಲ್ಲ ಇವು.
ಹಾ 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 ಹಾ
ಇದು ಹುಲ್ಲು ಸಾಮಾನ್ಯವಾಗಿ 4 ಅಡಿ ಎತ್ತರ ಬರ್ತದೆ.
ಹಾ
ಅದರಿಂದ ಇದು ಉತ್ತಮವಾಗಿ ನಾವು ಬೆಳಿಬೋದು.
ಈ ರಾಜಮುಡಿಗೂ ಇದಕ್ಕೂ ವ್ಯತ್ಯಾಸದಲ್ಲಿ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನ್ ಕಾಣುತ್ತೆ ಸರ್?
ಇದು ಬಿಳಿ ಕಾಳಿನ ಅಕ್ಕಿ.
ಇದು ಬಿಳಿ ಕಾಳಿನ ಅಕ್ಕಿ. ಹಾ ಹಾ
ಗೊನೆ ಮಾತ್ರ ಚಿನ್ನದ ಬಣ್ಣ ಇರುತ್ತೆ, ಕೆಂಪು ಬಣ್ಣ, ಒಳಗೆ ಕಾಳು ಬಿಳಿ ಇರ್ತದೆ.
ಹಾ ಹಾ ಬಿಳಿ ಇರ್ತದೆ.
ತುಂಬಾ ರುಚಿಕಟ್ಟಾಗಿರ್ತದೆ. ಸಾಮಾನ್ಯವಾಗಿ ಎಲ್ಲರೂ ಹುಲ್ಲು ಕಡಿಮೆ ಬರ್ತದೆ.
ಅದಕ್ಕಿಂತ ಒಂದಡಿ ಕಮ್ಮಿ ಬರ್ತದೆ ಹುಲ್ಲು. ಹಾ, ಆರೋಗ್ಯಕ್ಕೆ ಒಳ್ಳೆ.
ಇಳುವರಿ ಎರಡು ಒಂದೇ ಸಮ ಇರ್ತವೆ.
ಹಾ ಹಾ ಇಳುವರಿ ಒಂದೇ ಬರುತ್ತೆ.
ಒಂದೇ ಬಂದೇ ಇರ್ತದೆ.
ಒಟ್ನಲ್ಲಿ ಒಂದ್ ತಿಂಗಳು ಬೇಗ ಬರುತ್ತೆ ಇದು.
ಒಂದ್ ತಿಂಗಳು ಬೇಗ ಬರ್ತದೆ ಇದು.
ಹಾ ಸರಿ ಸರ್, ಆಯ್ತು ಸರ್. ಇನ್ನು ಬೇರೆ ಇದು ಇವೆರಡು ತಳಿ ಆಯ್ತು.
ಮುಂದೆ ಹೋಗ್ಬೇಕು.
ಹಾ, ಹೋಗೋಣ ಬನ್ನಿ ಸರ್. ಹಾ ಹೇಳಿ ಸರ್, ಇದ್ಯಾವ ತಳಿ ಸರ್ ಇದು?
ನೋಡಿ, ಇದು ನಾನು ಈಗ
ಹ್ಮ್.
ಇದು 120 ದಿವಸಕ್ಕೆ ಕಟಾವ್ ಬರುವಂಗೆ ಒಂದು ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥದ್ದು. ಇನ್ನೂ ಹೆಸರಿಟ್ಟಿಲ್ಲ. ಇದು ಒಂದು ಆಳೆ ಮೇಲೆ ಮಾತ್ರ, ಇನ್ನೂ ಹೆಸರಿಟ್ಟಿಲ್ಲ ಇದು.
ಇದು ನೀವೇ ಇನ್ನೂ ಹೆಸರಿಟ್ಟಿಲ್ವಾ ಸರ್ ಇದಕ್ಕೆ? ಅಂದ್ರೆ ಇದು ನೀವೇ ಅಭಿವೃದ್ಧಿ ಪಡಿಸಿರೋದಾ ಇದು?
ಹೌದೌದು, ಇನ್ನು ಇದ್ರಲ್ಲಿ ಇನ್ನು ಬೇಕಾದಷ್ಟು ಸುಧಾರಣೆ ಮಾಡ್ಬೇಕು. ಅಂದ್ರೆ ಗೊನೆಗಳು ಹಿಂದೆ ಹಿಂದೆ ಮುಂದೆ ಬರ್ತಾ ಇದೆ, ಇನ್ನು ಪರೀಕ್ಷೆ ಹಂತದಲ್ಲಿದೆ.
ಅಂದ್ರೆ ಇನ್ನೂ ಪರೀಕ್ಷೆ ಹಂತದಲ್ಲಿದೆ ಇದು.
ಇನ್ನು ಹಿಂದೆ ಮುಂದೆ ಗೊನೆಗಳಿದೆ, ಕೆಲವು ಹಣ್ಣಾಗಿದೆ, ಕೆಲವು ಕಾಯಿ ಇದೆ, ಇನ್ನು ಕೆಲವು ಈಗ ಗೊನೆ ಬರ್ತಾ ಇದೆ.
ಹಾ ಹಾ ಹಾ
ಈ ರೀತಿ ಇರೋದ್ರಿಂದ ಇದೊಂದು ಅಳಗೆ ಸಿದ್ಧ ಸಣ್ಣ ಅಲ್ಲ, ಸಿದ್ಧ ಸಣ್ಣದಲ್ಲೇ ನಾನು ಶೀಘ್ರವಾಗಿ ಬರ್ತಕ್ಕಂಥದ್ದು ನಾನು ಈಗ ಅಭಿವೃದ್ಧಿ ಪಡಿಸ್ತಾ ಇದ್ದೀನಿ.
ಹಾ ಹಾ ಇದು ಸಿದ್ಧ ಸಣ್ಣ ಅಲ್ಲ, ಇದೆ ಬೇರೆ. ಹಾ ಹಾ ಬೇರೆ ಇನ್ನೊಂದು ತಳಿನ ಕಂಡುಹಿಡಿತಾ ಇದ್ದೀರಿ.
ಹೌದೌದೌದು.
ಹಾ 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 ಸರಿ ಸರ್, ಮುಂದೆ ಮುಂದೆ ಕೊಡಿ.
ಬನ್ನಿ ಮುಂದೆ.
ಹೇಳಿ ಸರ್.
ನೋಡಿ, ಮೊದಲು ನೀವು ನೋಡಿದಾಗ ನೋಡಿ, ಅದೇ ತರ ಐತೆ ಇದು.
ಇದೇ.
ಇದು ಮೊದ್ಲು ಕೆಂಪು ರಾಜಮುಡಿ ನೋಡಿದ್ರೆ ಇದು ಬಿಳಿ ರಾಜಮುಡಿ.
ಓ, ಇದು ಬಿಳಿ ರಾಜಮುಡಿ.
ನೋಡ, ಅದ್ರೆ ಕಾಣ್ತದೆ, ಆದ್ರೆ ಕಾಳು ಇದು ಒಂದೇ.
ಬಿಳಿ ರಾಜಮುಡಿ ಅಂದ್ರೆ ಇದು 5 ಅಡಿನೇ ಬರ್ತದಲ್ಲ ಸರ್?
ಇದು 5 ಅಡಿಗೆ ಬರ್ತದೆ. ಅದು ಕಾಳು ಕೆಂಪಿರ್ತದೆ, ಇದು ಬಿಳಿ ಇರ್ತದೆ.
ಬಿಳಿ ಇರ್ತದೆ.
ಇದಕ್ಕೆ ಬಿಳಿ ರಾಜಮುಡಿ ಅಂತ ನಾವು ಕರಿತೀವಿ ಇದನ್ನ.
ಇದಕ್ಕೆ ಎಷ್ಟು ದಿನ ಅಷ್ಟೇ ಅವಧಿ ಬೇಕಾ?
ಅಷ್ಟೇ ಅವಧಿ, 150 ದಿವಸ ಅವಧಿ ಇದು.
150 ದಿನ ಅವಧಿ.
ಹೌದು, ಅಷ್ಟೇ ಎತ್ತರ ಬರ್ತದೆ.
ಇಳುವರಿನೂ ಅಷ್ಟೇ ಬರುತ್ತಾ?
ಇಷ್ಟು ಇಳುವರಿನ ಅಷ್ಟೇ ಬರ್ತದೆ.
ಹಾ ಹಾ ಇದು ಬಿಳಿ ರಾಜಮುಡಿ.
ಬಿಳಿ ರಾಜಮುಡಿ ಇದು.
ಹಾ
ಇನ್ನೊಂದು ಮುಂದೆ ಹೋಗ್ತೀನಿ, ಮುಂದೆ ನಿಮ್ಗೆ ಜಡೆ ರಾಜಮುಡಿ ತೋರಿಸ್ತೀನಿ. ಅದು ಜಡೆ ರೀತಿ ಗೊಂಚು ಗೊಂಚಲಾಗಿರ್ತದೆ, ಅದು ವಿಶೇಷವಾಗಿ ತೆನೆ ಇರ್ತದೆ.
ಹಾ
ನೋಡ್ಬೋದು, ಬನ್ನಿ ಮುಂದೆ ಬನ್ನಿ.
ಹಾ ಆಯ್ತು.
ಈಗ ಮುಂದಿನ ತಳಿ ನೋಡೋಣ ಬನ್ನಿ.
ಹಾ,
ತಳಿ ಎತ್ತರ ಬೆಳೆದಿರ್ತಕ್ಕಂಥದ್ದು ಇದು ಹೇಮಶ್ರೀ ಅಂತ ಹೇಳಿ.
ಯಾವ್ದು ಸರ್ ಇದು? ಹೇಮಶ್ರೀ.
ಹೇಮಶ್ರೀ ಅಂತಕ್ಕಂಥ ತಳಿ ನೋಡಿ, ಇದು ಗೋಲ್ಡನ್ ಕಲರ್ ಇರ್ತದೆ.
ಹಾ ಹಾ
ಇದು ಸಿದ್ಧ ಸಣ್ಣದಲ್ಲಿ ನನ್ನ ಹೆಂಡತಿ ಹೆಸರಲ್ಲಿ ಒಂದು ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಸದ್ದಿ. ಇದು ಸಿದ್ಧ ಸಣ್ಣಕ್ಕಿಂತ ಹೆಚ್ಚಿಗೆ ಇಳುವರಿ ಬರ್ತದೆ.
ಇದು ನೀವೇ ಸಂರಕ್ಷಣೆ ಮಾಡಿರ್ತಕ್ಕಂಥದ್ದು?
ಹೌದೌದು ಹೌದೌದೌದು. ಇದು ಹೇಮಶ್ರೀ ಅಂತ ಮನೆಯವರ ಹೆಸರಿನಲ್ಲಿ ನಾನು ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥ ತುಂಬಾ ಉತ್ತಮವಾಗಿ.
ಹೊಸ ಹೇಮಶ್ರೀ ಅಂದ್ರೆ ನಿಮ್ಮ ಮನೆಯವರ ಹೆಸರೇನು ಸರ್? ನಿಮ್ಮ ಮನೆಯವರ ಹೆಸರೇನು ಸರ್?
ಅದಕ್ಕಿಂತ ಹೇಮಾವತಿ ಅಂತ ಹೇಳಿ.
ಹೇಮಾವತಿ ಅಂತೇಳಿ. ಈಗ ಭತ್ತಕ್ಕೆ ಅವ್ರ ಹೆಸರನ್ನೇ ಇಡ್ತಾ ಇದ್ದೀರಿ.
ಅವ್ರ ಹೆಸರನ್ನ ಇಟ್ಟು ಮಾಡ್ತಾ ಇದ್ದೀನಿ.
ಹಾ ಹಾ
ಇದು ತುಂಬಾ ಅದಕ್ಕಿಂತ ಇಳುವರಿ ಜಾಸ್ತಿ ಬರ್ತದೆ.
ಹಾ ಈಗ ಕಂಡಿಡ್ದಿದ್ದೀರಾ?
ಅದಕ್ಕಿಂತ ನಮ್ಗೆ ಈ ಕಂಡಿಡ್ತಾ ಇರೋದು ಇನ್ನೂ ಹಂತದಲ್ಲಿದೆ ಇದು.
ಈಗ ಕಂಡಿಡಿತಾ ಇರೋ ಹಂತದ. ಹಾ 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 ಹೇಮಶ್ರೀ ಅಂತೇಳಿ.
ಹೌದು ಹೇಳಿ, ಹೌದು.
ಇದು ಎಷ್ಟನೇ ವರ್ಷ ಸರ್ ನೀವು ಇದು ಬೆಳೆಸ್ತಾರೆ?
ಇದು 2ನೇ ವರ್ಷ ಆಗಿದೆ. ಇನ್ನೂ ಒಂದ್ ವರ್ಷ ಇದೆಲ್ಲ ಆಗ್ತಕ್ಕಂತ ಆಗುಹೋಗುಗಳನ್ನ ಗಮನಿಸಿ ಆಮೇಲೆ ರೈತರಿಗೆ ಹಂಚ್ಬೇಕು ಅಂತ ಮಾಡ್ತಾ ಇದ್ದೀನಿ.
ಹಾ ಹಾ
ಕೆಲವು ರೈತರು ಕೊಟ್ಟಿದ್ದೀನಿ, ಹತ್ರ ರೈತರು ಅಲ್ಲೂ ತುಂಬಾ ಚೆನ್ನಾಗ್ ಬರ್ತಾ ಇದೆ.
ಹಾ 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 ಹಾ
ತುಂಬಾ ಸಣ್ಣ ಕಾಳಿನ ಅಕ್ಕಿ, ಊಟಕ್ಕೂ ತುಂಬಾ ಚೆನ್ನಾಗಿದೆ, ಊಟನೂ ಮಾಡಿದ್ದೀವಿ.
ಹ್ಮ್ ಹ್ಮ್ ಇದು ಎಷ್ಟು ದಿನದ್ದು ಸರ್ ಇದು?
ಇದು 135 ದಿವಸದ್ದು.
135 ದಿವಸದ್ದು.
ಹೌದೌದೌದು ಹೌದು ಹೌದೌದೌದು ಹೌದು.
ಹೇಮಶ್ರೀ ನಿಮ್ಮ ಮನೆಯವರ ಹೆಸರು ಕಂಡುಹಿಡಿದಿರ್ತಕ್ಕಂಥದ್ದು. ಇನ್ನೂ ಫೈನಲ್ ಆಗಿಲ್ಲ ಇದು.
ಇನ್ನೂ ಆಗಿಲ್ಲ.
ಸರಿ ಸರ್. ಹೇಳಿ ಸರ್, ಇದ್ಯಾವ್ದು ಸರ್ ತಳಿ ಇದು?
ಸರ್, ಇದೇ ನಾನು ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥ ರಾಷ್ಟ್ರ ಪ್ರಶಸ್ತಿ ಬಂದಿರತಕ್ಕಂಥ ಸಿದ್ಧ ಸಣ್ಣ ತಳಿ.
ಓ, ಇದೇನಾ ಸರ್ ರಾಷ್ಟ್ರ ಪ್ರಶಸ್ತಿ ಬಂದಿರತಕ್ಕಂಥ ಸಿದ್ಧ ಸಣ್ಣ ತಳಿ?
ಹೌದೌದೌದು ಹೌದೌದೌದು
ತಂದೆ ತಾಯಿ ಹೆಸರು ಸಿದ್ದಪ್ಪ ಸಣ್ಣಮ್ಮ, ಅವ್ರ ಹೆಸರಿನಲ್ಲಿ ಸಿದ್ಧ ಸಣ್ಣ ಅಂತೇಳಿ ತಂದೆ ತಾಯಿ ಹೆಸರನ್ನಿಟ್ಟು ಕಂಡುಹಿಡಿದಿರ್ತಕ್ಕಂಥ ತಳಿ ಇದು.
ಹೌದೌದೌದು ಹೌದು ಹೌದೌದೌದು. ಇದು 135 ದಿವಸಕ್ಕೆ ಬರ್ತದೆ.
ಇದರ ವಿಶೇಷತೆ ಏನು ಹೇಳಿ ಸರ್?
ಇದ್ರ ವಿಶೇಷತೆ ಅಂದ್ರೆ ಇದು ಎರಡು ಹಂಗಾಮಿಗೆ ಬರ್ತದೆ, ಬೇಸಿಗೆಲ್ಲೂ ಬರ್ತದೆ, ಮಳೆಗಾಲಕ್ಕೂ ಬರ್ತದೆ.
ಹ್ಮ್ ಹ್ಮ್
ಮತ್ತೆ ಯಾವುದೇ ರೋಗಕ್ಕೆ ತುತ್ತಾಗಲ್ಲ.
ಹ್ಮ್
ಮತ್ತೆ ಇದ್ರಲ್ಲಿ ಈಗ ಎಲ್ಲಾ ಭತ್ತಗಳನ್ನು ನಾವು ಒಕ್ಕಣೆ ಮಾಡಿದ ತಕ್ಷಣ ಮಿಲ್ ಮಾಡಿಸಿ ಅನ್ನ ಮಾಡಿದ್ರೆ ಎಲ್ಲ ಮುದ್ದೆ ಮುದ್ದೆ ಆಯ್ತದೆ.
ಹಾ
ಆದ್ರೆ ಇದ್ರಲ್ಲಿ ಬಿಡ್ ಬಿಡಿ ಆಗಿರುತ್ತೆ ಅನ್ನ.
ಹಾ
ಅದಕ್ಕೋಸ್ಕರ ಎಲ್ಲರೂ ಇಷ್ಟಪಟ್ಟು ಬೆಳೀತಾರೆ, ಅಷ್ಟೇ ಇಷ್ಟಪಟ್ಟು ತಿಂತಾರೆ.
ಹಾ ಹ್ಮ್
ಮತ್ತೆ ಇದು ಎಲ್ಲ ಈಗ ಏನು ಬೆಳಿಗ್ಗೆ ಅಷ್ಟು ನಾಷ್ಟಕ್ಕೆ ಚಿತ್ರಾನ್ನ, ಪುಳಿಯೋಗರೆ ಇವುಗಳನ್ನ ಉಪಯೋಗಿಸಕ್ಕೆ ತುಂಬಾ ಬಿಡಿ ಬಿಡಿಯಾಗಿರೋದ್ರಿಂದ ಎಲ್ಲ ಇಷ್ಟಪಟ್ಟು ಗ್ರಾಹಕರು ಅತಿ ಹೆಚ್ಚು ಇಷ್ಟಪಟ್ಟು ತಿಂತಾರೆ.
ಹ್ಮ್ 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 ಹಾ
ರುಚಿಕಟ್ಟಾಗಿರ್ತಕ್ಕಂತ ಒಂದು ಅಕ್ಕಿ ಆಗಿರ್ತದೆ.
ಹಾ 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 ಇದು ಎಷ್ಟು ದಿನದ್ದು ಸರ್ ನೀವು ಹೇಳೋದು?
ಇದು 135 ದಿವಸಕ್ಕೆ ಕಟಾವ್ ಬರ್ತದೆ.
135 ದಿನ.
ಹೌದು, 4 ಅಡಿ ಎತ್ತರ ಬರ್ತದೆ.
ಹುಲ್ಲು ಬಂದು 4 ಅಡಿ ಎತ್ತರ ಬರುತ್ತೆ.
ಹೌದು,
ಒಟ್ಟಿನಲ್ಲಿ ಮುಂಗಾರು ಹಿಂಗಾರು ಎರಡು
ಎರಡು ಹಂಗಾಮದಲ್ಲೂ ಬರ್ತದೆ.
ಹಂಗಾಮಿಗೂ ಬರುತ್ತೆ.
ಹೌದು,
ಸರಿ ಸರಿ ಸರ್. ಆಮೇಲೆ ಇನ್ನೊಂದು ಸರ್
ನೋಡ, ಹಂಗೆ ಹಿಂಗೆ ಪಕ್ಕದಲ್ಲಿ ಬಂದಾಗ ಇದು ನಮ್ಮ ಹಿಂದೆ ಬೆಳೀತಾರ ಗೌರಿ ಸಣ್ಣ ಅಂತ ಹೇಳಿ.
ಈಗ ಅದ್ರ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಇದು.
ಇದು ಗೌರಿ ಸಣ್ಣ.
ಇದು ಯಾವ್ದು ಸರ್?
ಇದು ಗೌರಿ ಸಣ್ಣ 150 ದಿವಸಕ್ಕೆ ಹಿಂದೆ ಬೆಳೀತಿದ್ರು, ಅದೆಲ್ಲ ನಶಿಸೋಗಿತ್ತು.
ಗೌರಿ ಸಣ್ಣ. ಗೌರಿ ಸಣ್ಣ ಇದು ಹಿಂದೆ ಬೆಳೀತಿದ್ರಲ್ಲ ಸರ್? ಹಾ ಹಾ
ಈಗ ಅದನ್ನ ತಂದು ನಾನು ಈಗ
ಹಾ
ಅಭಿವೃದ್ಧಿ ಪಡಿಸ್ತಾ ಇದ್ದೀನಿ. ಇದು ಗೌರಿ ಸಣ್ಣ ಅಂತೇಳಿ.
ಓ, ಗೌರಿ ಸಣ್ಣ ನಾವು ಚಿಕ್ಕ ಹುಡುಗರಿದ್ದಾಗ ಯಾವಾಗ್ಲೂ ಮಾತಾಡೋರು ಗೌರಿ ಸಣ್ಣ ಅಂತ ಹೇಳಿ.
ತುಂಬಾ ರುಚಿಕಟ್ಟಾದ ಒಂದು. ಹೌದೌದು, ಹೌದು ಹೇಳಿ, ಹೌದು ಹೇಳಿ. ನೋಡಿ ಎಷ್ಟೊಂದು ಈ ಕಾಳು ಗೊನೆ ವಿಶೇಷವಾಗಿರ್ತದೆ.
ಹಾ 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 ಹಾ.
ಇದು
ಇದ್ರ ವಿಶೇಷತೆ ಏನು ಸರ್?
ಸರ್, ಇದು 5 ತಿಂಗಳಿಗೆ ಕಟಾವು ಬರ್ತದೆ. ಮತ್ತೆ ಎರಡು ಕಾಲದಲ್ಲೂ ಬರ್ತದೆ.
150 ದಿನ ಬೇಕು. ಹಾ,
ಎರಡು ಕಾಲದಲ್ಲೂ ಬರ್ತದೆ. ಬೇಸಿಗೆ ಮತ್ತೆ ಹಂಗ ಇದು ಮುಂಗಾರು ಹಿಂಗ ಎರಡರಲ್ಲಿ ಬರ್ತದೆ.
ಇದು ಮುಂಗಾರು ಹಿಂಗಾರು ಎರಡು ಹಂಗಾಮಲ್ಲೂ ಬರುತ್ತೆ.
ಆದ್ರೆ 150 ದಿವಸ ಇರೋದ್ರಿಂದ ನಾವು ಒಂದ್ ಬೆಳೆ ಮಾತ್ರ ಬೆಳಕಬೇಕಾಯ್ತದೆ, ದಿನಗಳು ಸಾಕಾಗಲ್ಲ.
ಹಾ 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 ಒಂದ್ ಬೆಳೆಗೆ ಆಯ್ತದೆ ಅಷ್ಟೇ.
ಇದು ಒಂದ್ ಬೆಳೆಗೆ ಬೆಳಕಬಹುದು ಅಥವಾ
ಈಗ 150 ದಿನ ಬರೋದೇನಿದ್ರು ಒಂದೇ ಬೆಳೆ ಅಷ್ಟೇ ಅಲ್ವಾ ಸರ್?
ಒಂದೇ ಬೆಳೆಗೆ ಚಂದ. ಇದು ಎರಡು ಕಾಲಕ್ಕೂ ಬರ್ತದೆ.
ಹಾ ಹಾ ಬರ್ತದೆ, ಬಟ್ ಒಂದ್
ಅಂತಂದ್ರೆ ನೀರಿನ ಸಮಸ್ಯೆ ಇಲ್ಲದೆ ಹೋದ್ರೆ ನಾವು ಎರಡು ಕಾಲದಲ್ಲಿ ಬೆಳಕಬಹುದು.
ಬೆಳ್ಕೋಬೋದು.
ತುಂಬಾ ಸಣ್ಣ ಕಾಳಿನ ಅಕ್ಕಿ, ತುಂಬಾ ರುಚಿಕಟ್ಟಾದ ಅಕ್ಕಿ.
ಹಾ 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 ಗೌರಿ ಸಣ್ಣ ಅಂತ ಸಣ್ಣ ಅಂತ ಅಲ್ಲೇ ಬರುತ್ತಲ್ಲ. ಹಾ, ಸಣ್ಣಕ್ಕೆ.
ಹೌದೌದೌದು.
ಹಾ, ಅಂದ್ರೆ ಇದು ಹಿಂದೆ ಇತ್ತು, ಇದು ತಳಿ ನಶಿಸಿ ಹೋಗಿತ್ತಿದು.
ಹಿಂದೆ ದೊಡ್ಡ ಫೇಮಸ್ ಆಗಿರ್ತಕ್ಕಂಥ ಒಂದು ಅಕ್ಕಿ. ಹೌದೌದು.
ಅದನ್ನ ನೀವು ಪುನರುಜ್ಜೀವನ ಮಾಡ್ತಾ ಇದ್ದೀರಿ, ಸಂರಕ್ಷಣೆ ಮಾಡಿ ಪುನರುಜ್ಜೀವನ ಮಾಡ್ತಾ ಇದ್ದೀರಿ ಇದನ್ನ.
ಹುಡುಕಿ ಹುಡುಕಿ ತಂದು ನಾನು ಈಗ ಇದ ಪ್ಯೂರಿಟಿ ಮಾಡಿ. ಇದು ಈ ಗೌರಿ ಸಣ್ಣ ಅಂತ ಕೆಲವರು ಎಲ್ಲ ಬೆರ್ಕೆಗಳನ್ನ ಮಾಡ್ಬಿಟ್ಟವ್ರೆ.
ಹಾ ಹಾ
ಅದನ್ನೇ ನಾನು ಐಡೆಂಟಿಫೈ ಮಾಡಿ ಇದನ್ನ ನಾನು ಪ್ಯೂರಿಟಿ ಮಾಡ್ತಾ ಇದ್ದೀನಿ.
ಓ, ಪ್ರತ್ಯೇಕ ಮಾಡಿ ಪ್ಯೂರ್ ಮಾಡಿ ಅದನ್ನ.
ಮಾಡಿದೀನಿ ನೋಡಿ. ಆಗ ನೋಡಿದ್ರೆ ಎಲ್ಲ ಯೂನಿಫಾರ್ಮಿಟಿ ಹಂಗೆ ಕಾಣ್ತದ ನೋಡಿ ನೀವು.
ಹಾ ಹಾ ಹೌದೌದು ಹೌದೌದೌದು.
ಅದ ನೀವು ನೋಡ್ತಾ ಇದ್ರೆ ಎಲ್ಲ ಭತ್ತಗಳು ಇವತ್ತು ಹೈಬ್ರಿಡ್ ಭತ್ತ ಬಂದು ಯೂನಿಫಾರ್ಮಿಟಿ ನೋಡಿ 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 ಎಲ್ರು ಅದೇ ರೀತಿ ಇರ್ಬೇಕು, ಅದೇ ರೀತಿ ಇರ್ಬೇಕು ಅಂತಾರೆ.
ಹಾ ಹಾ
ನಾ ಅದೇ ರೀತಿ ಶ್ರಮ ಪಡ್ಬೇಕು ಅಂದ್ರೆ ಈಗ ಆಳೆ ಇದ್ರಲ್ಲಿ 2 ಸಾರಿ ಬೆರ್ಕೆ ತೆಗೆದಿದ್ದೀನಿ, 2 ಬಾರಿ ಬೆರ್ಕೆ ತೆಗೆದಿದ್ದೀನಿ.
ಹಾ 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 ಹಾ
ಇನ್ನೂ ಒಂದೊಂದು ಬೆರ್ಕೆ ಇದೆ, ಇನ್ನೂ ಒಂದೊಂದು ಆ ಬೆರ್ಕೆ ತೆಗಿಬೇಕು ಅಂತ ಪ್ಯೂರಿಟಿ ಅದೇ.
ಹಾ
ಈ ತಳಿ ಅಭಿವೃದ್ಧಿ ಮಾಡೋಕೆ ಹೇಳೋದು ಸುಲಭ, ಆದ್ರೆ ಮಾಡೋದು ಕಷ್ಟ.
ಹಾ
ಒಂದ್ ಗಾದೆ ಹೇಳ್ತಾರೆ,
ಹಾ
ಎಲ್ಲರೂ ಮಾಡಕ್ಕಲ್ಲ, ಭೀಮನ್ ಪಾತ್ರ ಮಾಡೋರೇ ಮಾಡ್ಬೇಕು ಅಂತಾರೆ.
ಹಾ ಹಾ
ಹಂಗೆ ಎಲ್ರ ಕೈಲಾಗಲ್ಲ, ತುಂಬಾ ತಾಳ್ಮೆ ಇರ್ಬೇಕು.
ಹಾ
ಇದ್ರಲ್ಲಿ ಬರ್ತಕ್ಕಂತ ಆರ್ಥಿಕ ನಷ್ಟವನ್ನು ನಾವು ಸಹಿಸ್ಕೊಳ್ಬೇಕು.
ಸಹಿಸ್ಕೋಬೇಕು.
ಮತ್ತೆ ಒಕ್ಕಣೆ ಮಾಡುವಾಗ ಭಾರಿ ಜಾಗರೂಕತೆಯಿಂದ ಮಾಡ್ಬೇಕು.
ಹಾ ಹಾ
ಅಂತಂದ್ರೆ ಇಲ್ಲಿ 8 ತಳಿ ಹಾಕಿದೀನಿ, 8 ತಳಿನೂ ಮಿಕ್ಸ್ ಆಗದಂಗೆ ನಾವು ಒಕ್ಕಣೆ ಮಾಡೋದಿದೆಯಲ್ಲ, ಅದು ಚಾಲೆಂಜ್ ಆಗಿರೋ ಕೆಲಸ.
ಹಾ ಹಾ ಚಾಲೆಂಜಿಂಗ್.
ಅಂದ್ರೆ ಅದ್ನ ಇದನ್ನು ಇವತ್ತೆಲ್ಲ
ಹೌದೌದು, ಅಂದ್ರೆ ಅಷ್ಟೇ ತಾಳ್ಮೆ ಬೇಕು. ಹ್ಮ್ ಹ್ಮ್ ಹಾ ಹಾ ಅಂದ್ರೆ ತಾಳ್ಮೆ, ಆ ಒಂದು ತಪಸ್ಸಿದ್ದಂಗೆ ಆ ಶ್ರಮ ಎಲ್ಲ ಬೇಕಲ್ಲ ಸರ್.
ತಾಳ್ಮೆ ಬೇಕು. ತಾಳ್ಮೆಯಿಂದ ಮಾಡಿದ್ರೆ ಎಲ್ಲರೂ ಕೂಡ ಅಭಿವೃದ್ಧಿ ಪಡಿಸ್ಬೋದು, ಅದೇನ್ ದೊಡ್ಡ ವಿಷಯ ಅಲ್ಲ. ಹೌದು. ಹೌದೌದೌದು, ನಿಜ ನಿಜ ನಿಜ.
ಅದಕ್ಕೆ ಆಸಕ್ತಿ ಬೇಕು ಮೇನ್ ಆಗಿ ಅಲ್ವಾ? ಹಾ, ಸರಿ ಸರಿ ಸರ್. ಸರ್ ಇದ್ಯಾವ್ದು ಸರ್?
ನೋಡಿ, ನಾನು ಮೊದ್ಲೇ ಹೇಳ್ದೆ ರಾಜಮುಡಿಲಿ 3 ವಿಧದ ಭತ್ತಗಳವೆ ಅಂತ.
ಹ್ಮ್ ಹ್ಮ್
ನೋಡಿ, ಈಗ ನೋಡ್ತಾ ಇರ್ತಕ್ಕಂಥದ್ದು ಮೊದಲು ಕೆಂಪು ರಾಜಮುಡಿ, ಆಮೇಲೆ ಬಿಳಿ ರಾಜಮುಡಿ, ಇದು ಜಡೆ ರಾಜಮುಡಿ.
ಹ್ಮ್ ಜಡೆ ರಾಜಮುಡಿನ ಸರ್ ಇದು?
ನೋಡಿ ನೋಡಿ
ಸರ್ ಇದನ್ನ ಜಡೆ ರಾಜಮುಡಿ ಅಂತ ಯಾಕೆ ಕರೀತಾರೆ?
ಈಗ ಈ ಭತ್ತನೇ ಗಮನಿಸಿದ್ರೆ ನೀವು ಗೊಂಚು ಗೊಂಚಲ್ನಂಗೆ ಈ ಜಡೆ ಹಾಕ್ತಾರಲ್ಲ ಹೆಣ್ಮಕ್ಳು, ಆ ರೀತಿ ಕಾಣ್ತದೆ.
ಹಾ
ಅದಕ್ಕೆ ಈಗ ಹಿರಿಯರು ಇದನ್ನ ಜಡೆ ರಾಜಮುಡಿ ಅಂತ ಕರೀತಾರೆ.
ಹಾ ಹಾ
ನೋಡಿ, ಗೊಂಚು ಗೊಂಚಲ್ನಂಗೆ ಇರ್ತದೆ, ಇದನ್ನ ಜಡೆ ರಾಜಮುಡಿ ಅಂತ ಕರೀತಾರೆ.
ಹಾ ಹಾ ಹಾ
ಹಿಂಗೆ 3 ವಿಧದ ರಾಜಮುಡಿಗಳು ನಮ್ಮಲ್ಲಿ ಸಿಗ್ತದೆ.
ಹಾ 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 ಹಾ
ಆದ್ರೆ ಇವತ್ತೆಲ್ಲ ಈ ಕೆಂಪು ಬಿಳಿ ಎಲ್ಲ ಮಿಕ್ಸ್ ಆಗ್ಬಿಟ್ಟವೆ, ಯಾರು ಪ್ಯೂರ್ ಮಾಡಿಲ್ಲ ಎಲ್ಲ ರೈತರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಬೆಳೆದು ಬೆಳೆದು ಎಳೆದು ಮಿಕ್ಸ್ ಮಾಡಿ ಆ ಇವತ್ತಿನ ರಾಜಮುಡಿನಲ್ಲಿ ಬಿಳಿದು ಇರ್ತದೆ, ಕೆಂಪು ಇರ್ತದೆ, ಜಡ ರಾಜಮುಡಿ ಮೂರ್ನು ಕೂಡ ಮಿಕ್ಸ್ ಆಗಿ ಬೆಳೆದು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಇದ್ರಲ್ಲಿ ವಿಶೇಷ ಏನು ಸರ್ ಜಡೆ ರಾಜಮುಡಿದು?
ಅಂತಂದ್ರೆ ಇದು ಏನ್ ವಿಶೇಷ ಇಲ್ಲ, ಎಲ್ಲ ಒಂದೇ.
ಹಾ
ಆ ರಾಜಮುಡಿ ಈ ರಾಜಮುಡಿ ಎರಡು ಒಂದೇ.
ಹಾ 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 ಇಳುವರಿ ಅದ್ರಲ್ಲಿ ಜಾಸ್ತಿ ಬರುತ್ತೆ,
ಅಂದ್ರೆ ಗೊನೆಗಳು ವ್ಯತ್ಯಾಸ ಇರ್ತದೆ, ಇಳುವರಿನೂ ಕೂಡ ವ್ಯತ್ಯಾಸ ಇರ್ತದೆ. ಈ ಜಡೆ ರಾಜಮುಡಿ ಇಳುವರಿ ಕಡಿಮೆ ಇರ್ತದೆ.
ಕಡಿಮೆ. ಹಾ
ಇದು ಕಾಳಿನ ಸಂಖ್ಯೆ ಕಡಿಮೆ ಇರ್ತದೆ ಜಡೆ ರಾಜಮುಡಿಲಿ.
ಹಾ ಹಾ
ಆ ಬಿಳಿ ರಾಜಮುಡಿಲಿ ಕಾಳಿನ ಸಂಖ್ಯೆ ಜಾಸ್ತಿ ಇರ್ತದೆ.
ಹಾ
ಕೆಂಪು ರಾಜಮುಡಿಲಿ ಅಕ್ಕಿ ಬಣ್ಣ ಕೆಂಪು ಇರ್ತದೆ.
ಅಂದ್ರೆ ಇದರಿಂದ ಉಪಯೋಗ ಏನು ಇದೆ?
ಈ ರುಚಿಕಟ್ಟಾಗಿ ರಾಜಮುಡಿ ಅಂದ್ರೆ ರುಚಿಕಟ್ಟಾಗಿ ಹಿಂದೆ ರಾಜರ್ಗೆ ಮುಡಿಪಾಗಿರ್ತಕ್ಕಂಥ ಅಕ್ಕಿ ರಾಜಮುಡಿ ಅಂತ ಕರಿತಿದ್ರು.
ಹಾ ಓ, ರಾಜನ ಮುಡುಪಾಗಿರೋದ್ರಿಂದ ರಾಜಮುಡಿ.
ಅವತ್ತು ಹಿಂದೆ ಈ ನಮ್ಮ ಪ್ರಜಾಪ್ರಭುತ್ವ ಬರೋದು ಬೆಳಕ್ ಬರೋದ್ ಮೊದ್ಲೆ ಎಲ್ಲರೂ ಬೆಳೆದು ರಾಜರಿಗೋಸ್ಕರನೇ ಬೆಳೆದು ಕೊಡ್ತಾ ಇದ್ರಲ್ಲ, ಅದಕ್ಕೆ ರಾಜಮುಡಿ ಅಂತ
ಹಾ ರಾಜಪ್ರಭುತ್ವದಲ್ಲಿ. ಹಾ ಓ, ರಾಜರ ಮುಡಿ, ರಾಜರು ಮುಡುಪಾಗಿಟ್ಟಿರ್ತಕ್ಕಂಥದ್ದು. ಅಂದ್ರೆ ಯಾವ್ಯಾವ್ದು ಚೆನ್ನಾಗಿ ತಳಿ ಬರ್ತದೆ, ಬೆಳ್ಳೆ ಚೆನ್ನಾಗಿ ಬರುತ್ತೆ, ಅದು ಇರೋದ್ನ ರಾಜರಿಗೆ ಮುಡುಪು.
ಅಂತ ರಾಜಮುಡಿ ಅಂತ ಕರೀತಾರೆ. ಚೆನ್ನಾಗಿ ರುಚಿಕಟ್ಟಾಗಿರ್ತದೆ. ಮತ್ತೆ ಅದರಲ್ಲಿ ನ್ಯೂಟ್ರಿಯೆಂಟ್ ಜಾಸ್ತಿ ಇರ್ತದೆ. ಅಂತವುಗಳನ್ನ ಅವರು ರಾಜಗೋಸ್ಕರ ಮುಡಿಪಾಗಿರ್ತಕ್ಕಂಥದ್ದು ಅಂತ ಇರ್ತಾರೆ.
ಅದಕ್ಕೆ ರಾಜಮುಡಿ ಅಂತ ಹೆಸರು ಬಂದ್ಬಿಡ್ತು.
ಅದೇ ರೀತಿ ನೀವು ಇನ್ನೊಂದ್ ತಳಿ ನೋಡ್ಬೋದು, ರಾಜಭೋಗ ಅಂತಾರೆ. ರಾಜರು ಭೋಗಿಸ್ತಕ್ಕಂಥದ್ಕೆ ರಾಜಭೋಗ ಅಂತ ಕರೀತಾರೆ.
ಹಾ
ನೋಡಿ, ಅಲ್ಲೇ ನೀವು ಪಕ್ಕದಲ್ಲಿ ಬಂದ್ರೆ ಆ ರಾಜಭೋಗನ ನೀವು ಗಮನಿಸ್ಕೋಬಹುದು.
ಯಾವ್ದು ಸರ್ ರಾಜಭೋಗ ಇದೆ ಸರ್?
ಇದೆ ನೋಡಿ ರಾಜಭೋಗ ಅಂತೇಳಿ.
ಹಾ ಹಾ ಹಾ
ಇದು ನಿಮ್ಮ ಕೆಂಪು ಬಿಳಿ ರಾಜಮುಡಿ ಮತ್ತೆ ಕೆಂಪು ರಾಜಮುಡಿಗಿಂತ ಕಾಳು ಸ್ವಲ್ಪ ದಪ್ಪ ಇರ್ತದೆ, ಅವು ಸ್ವಲ್ಪ ಸಣ್ಣ ಇರ್ತದೆ, ಇದ್ರಲ್ಲಿ ಸ್ವಲ್ಪ ಕಾಳು ದಪ್ಪ ಇರ್ತದೆ, ಅಷ್ಟೇ ವ್ಯತ್ಯಾಸ.
ಓ, ಇದರಲ್ಲಿ ಹಾ ಹಾ
ಆದ್ರೆ ಇದು ಕೂಡ 150 ದಿವಸ ಬರ್ತಕ್ಕಂಥ ತಳಿ, ಇದು ಕೂಡ 5 ಅಡಿ ಎತ್ತರ ಬರ್ತಕ್ಕಂಥ ಒಂದು ತಳಿ.
ಹಾ ಓ ಹಾ ಹಾ ಇಳುವರಿ ಚೆನ್ನಾಗಿ ಬರುತ್ತೆ.
ಇಳುವರಿ ಚೆನ್ನಾಗಿ ಅದ್ರಷ್ಟೇ ಬರ್ತದೆ. ರಾಜಮುಡಿ ಬಂದಷ್ಟೇ ಇದು ಇಳುವರಿ ಬರ್ತದೆ.
ಮುಂಗಾರು ಹಿಂಗಾರು ಎರಡಕ್ಕೂ ಬರುತ್ತೆ.
ಇಲ್ಲ ಇಲ್ಲ, ಮಳೆಗಾಲದಲ್ಲಿ ಮಾತ್ರ. ಈ ರಾಜಮುಡಿ, ಎಲ್ಲಾ ರಾಜಮುಡಿಗಳು ಕೂಡ ಮಳೆಗಾಲದಲ್ಲಿ ಮಾತ್ರ ಬರ್ತವೆ.
ಮಳೆಗಾಲದಲ್ಲಿ ಮಾತ್ರ, ಮಳೆಗಾಲದಲ್ಲಿ ಮಾತ್ರ.
ಹೌದು.
ಓ ಸರಿ ಸರಿ ಸರ್, ಆಯ್ತು ಸರ್. ಹೇಳಿ ಸರ್, ಇದ್ರ ವಿಶೇಷತೆ ಏನು ಸರ್? ಇದ್ರ ವಿಶೇಷತೆ ಹೇಳಿ ಸರ್, ಇದ್ರದ್ದೇನು?
ಸರ್, ಇದು ಕೆಂಪು ಮುಂಡ್ಗ ಅಂತೇಳಿ, ಕೆಂಪಕ್ಕಿ, ದಪ್ಪ ಕಾಳಿನ ಅಕ್ಕಿ.
ಹಾ ಹಾ ಹಾ
ಇದು ನೀರಾವರಿ ಆಶ್ರಯದಲ್ಲಿ ಬರ್ತದೆ.
ಹಾ
ಯಾರು ಈಗ ಮಳೆ ಆಶ್ರಯದಲ್ಲಿ ಬೆಳೀತಕ್ಕಂತ ಒಂದು ಅಕ್ಕಿ ಇದು, ಭತ್ತ.
ಹಾ ಹಾ ಹಾ
ಅದರಿಂದ ಮಳೆ ಆಶ್ರಯದಲ್ಲಿ ಬೆಳೀತಕ್ಕಂಥ ಇದು ಕೆಂಪು ಮುಂಡ್ಗ ಅಂತ ಕರೀತಾರೆ.
ಹಾ ಹಾ ಹಾ
ಇದು ದೊಡ್ಡ ಕಾಳಿನ ಅಕ್ಕಿ. ಇದು ಮಳೆಗಾಲದಲ್ಲಿ ಈಗ ಎಲ್ಲಿ ನೀರಾವರಿ ಆಶ್ರಯ ಇರೋದಿಲ್ಲ ಅಲ್ಲಿ ನಾವು ಇದು ರಾಗಿ ಬೆಳೆದಂಗೆ ಕೂಡ ಬೆಳೆಯಬಹುದು, ಅಲ್ಲಿ ಉತ್ಕೃಷ್ಟವಾಗಿ ಬರ್ತದೆ.
ಓ, ನೀರಾವರಿ ಆಶ್ರಯ ಇಲ್ಲದೆ ಇರ್ತಕ್ಕಂಥ ಮಳೆ ಆಧಾರಿತವಾಗೂ ಕೂಡ ಬೆಳಿಬೋದು ಇದು.
ಅದ್ರಿಂದ ಕೆಂಪು ಮುಂಡ್ಗ ಮಳೆ ಆಶ್ರಯ ಮಳೆ ಭತ್ತದಲ್ಲಿ ಮೂರು ತರದ ಭತ್ತಗಳವೆ.
ಕೆಂಪು ಮುಂಡಗ. ಹಾ
ಒಂದು ನಮ್ಮ ನಾಟಿ ತಳಿನಲ್ಲಿ ಆಳ ನೀರಿನ ಭತ್ತಗಳು ಅಂತಂದ್ರೆ ಸಮುದ್ರ ತಟದಲ್ಲಿ ಸಮುದ್ರವಾಗಿ ಹರಿದು ಬಿಡ್ತದೆ, ಅದ್ರಲ್ಲಿ ಆಳ ನೀರಿನ ಭತ್ತಗಳು ಅಂತದೆ.
ಹಾ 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 ಹಾ
ಈ ಮಂಗಳೂರು ಸೈಡ್ ಹೋದ್ರೆ ನಿಮ್ಗೆ ಅಲ್ಲಿ ಉಪ್ಪು ನೀರಿನ ಭತ್ತಗಳು ಅಂತ ಬರ್ತದೆ.
ಹಾ ಹಾ
ಮತ್ತೆ ಇದು ಕೋಲಾರ ಸೈಡ್ ಗಳಲ್ಲಿ ಯಾವ್ದೇ ನದಿ ಮೂಲ ಇಲ್ಲ, ಅಲ್ಲಿ ಬರ್ಭತ್ತಗಳು ಅಂತ ಕರೀತಾರೆ, ಮಳೆ ಆಶ್ರಯದಲ್ಲಿ ಬರ್ತಕ್ಕಂತ ಭತ್ತಗಳು.
ಹಾ ಮಳೆ
ಅದೇ ಮೈಸೂರು ಪ್ರಾಂತ್ಯಕ್ಕೆ ಬಂದ್ರೆ ನೀವು ಬಯಲು ಸೀಮೆ ಭತ್ತಗಳು, ಮಳೆ ಇಲ್ಲಿ ಕಾವೇರಿ ನದಿ ತಟದಲ್ಲಿ ಬೆಳೀತಕ್ಕಂಥದಕ್ಕೆ ಬಯಲು ಸೀಮೆ ಭತ್ತಗಳು ಅಂತ ಕರೀತಾರೆ. ಇವು ನೀರಾವರಿ ಆಶ್ರಯದಲ್ಲಿ ಬೆಳೀತಕ್ಕಂಥ ಈ ರೀತಿ ಭತ್ತಗಳು ಆಯಾ ವಿಭಾಗಕ್ಕೆ ಭತ್ತಗಳನ್ನ ನಾವು ಬೆಳೀತಾ ಬರ್ತಾ ಇದೀವಿ. ಇವತ್ತಿನ ನಮ್ಮ ಹಸಿರು ಕ್ರಾಂತಿ ಹೆಸರಿನಲ್ಲಿ ಎಲ್ಲಾ ಕಡೆ ಒಂದೇ ರೀತಿ ಭತ್ತವನ್ನ ಬೆಳೆದು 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 ಇವತ್ತು ಅಲ್ಲಿ ಅನೇಕ ರೋಗ ರುಜಿನಗಳಿಗೆ ಕಾರಣ ಆಗದೆ. ಯಾಕೆ ಅನೇಕ ರೋಗ ರುಜಿನಗಳನ್ನ ಕಾರಣ ಆಯ್ತು ಅಂತಂದ್ರೆ ಎಲ್ಲಾ ಕಡೆನೂ ಒಂದೇ ತರದ ಭತ್ತಗಳನ್ನ ಹಾಕ್ಬಿಟ್ರೆ ಅವು ಅಲ್ಲಿಯ ವಾತಾವರಣಕ್ಕೆ ಹೊಂದ್ಕೊಂಡಾರ್ದನೆ ಅವು ರೋಗಕ್ಕೆ ತುತ್ತಾಯ್ತವೆ.
ತುತ್ತಾಗ್ತವೆ.
ಹೌದು.
ಇದರ ವಿಶೇಷ ಏನು ಸರ್?
ಇದು ಕೆಂಪ ಕಾಳು,
ಇದು ಮಳೆ ಆಶ್ರಿತದಲ್ಲೂ ಕೂಡ ಬೆಳಿಬಹುದು, ನೀರು ಜಾಸ್ತಿ ಇಲ್ಲದೆ ಇದ್ರು.
ಇದು ಮಳೆ ಆಶ್ರಿತ ಭತ್ತನೇ ಇದು. ಮಳೆ ಆಶ್ರಿತನೇ ಭತ್ತ.
ನಾವು ನೀರ್ ನಿಲ್ಲಿಸ್ಬೇಕು ಅಂತ ಏನಿಲ್ಲ
ಏನಿಲ್ಲ ಏನಿಲ್ಲ ಏನಿಲ್ಲ, ತೇವಾಂಶದಲ್ಲಿ ಬೆಳೀತದೆ, ಕಡಿಮೆ ನೀರಿನಲ್ಲಿ ಬೆಳೀತಕ್ಕಂತ ಒಂದು ತಳಿ.
ಕಡಿಮೆ ನೀರು, ಹೊಲಗಳಲ್ಲಿ ರಾಗಿ
ಬೆಳೆದಂಗೆ ಬೆಳ್ಕೋಬಹುದು, ಹೌದೌದು.
ರಾಗಿ ಬೆಳೆದಂಗೆ ಬೆಳ್ಕೋಬಹುದು.
ಇದು ಕೆಂಪು ಕಾಳಿನ ಭತ್ತ, ದಪ್ಪ ಕಾಳಿನ ಭತ್ತ, 120 ದಿವಸಕ್ಕೆ ಕಟಾವು ಬರ್ತಕ್ಕಂತ ಭತ್ತ. ಇದು ಯಾರು ಶುಗರ್ ಇರ್ತಕ್ಕಂಥವ್ರಿಗೂ ಇದನ್ನ ಉಪಯೋಗಿಸ್ಕೊಂಡು ನಾವು ಕೆಂಪು ಕಾಳಿನ ಭತ್ತವನ್ನ ಬೆಳ್ಕೊಳ್ಳೋದಕ್ಕೆ ಅನುಕೂಲ ಆಯ್ತದೆ. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರಿಗೆ ನನ್ನ ಹತ್ರ ಈಗ ವಿಡಿಯೋ ನೋಡ್ಬಿಟ್ಟು ನೀವು ಸರ್ ನನ್ಗೆ 20 ಕೆಜಿ ಅಕ್ಕಿ ಕೊಡಿ, ನನ್ಗೆ 30 ಕೆಜಿ ಅಕ್ಕಿ ಕೊಡಿ ಅಂದ್ರೆ ನಾನ್ ಬೆಳೀತಾ ಇರೋದು ಬೀಜಕ್ಕೋಸ್ಕರ. ಬೀಜ ಬೆಳೆದು ಈ ಪ್ರಸಾರ ಆಗ್ಲಿ, ನಮ್ಮ ನಾಟಿ ತಳಿಗಳು ಉಳ್ಕಲಿ ಅನ್ನೋ ಉದ್ದೇಶಕ್ಕೋಸ್ಕರ ಬೀಜವನ್ನ ಬೆಳೆದು ಇಚ್ಛೆ ಪಟ್ಟಂತ ರೈತರು ಕೊಡ್ತಾ ಇದ್ದೀನಿ. ನೀವು ಊಟ ಮಾಡ್ತಾ ಇರ್ತಕ್ಕಂಥವ್ರು ಈ ಬೀಜವನ್ನ ನಿಮ್ಮ ಇಷ್ಟಪಟ್ಟ ರೈತರು ತಾವು ಬೆಳೆಸಿ ಅಲ್ಲಿಂದ ಅಕ್ಕಿ ತಗೊಳ್ಳಿ. ನಾನು ಬೀಜಕ್ಕೋಸ್ಕರ ಬೆಳೀತಾ ಇದ್ದೀನಿ, ಅದಕ್ಕೋಸ್ಕರ ಬೀಜ ಬೇಕಾದವ್ರು ಮಾತ್ರ ನನ್ನ ಸಂಪರ್ಕ ಮಾಡಿ ಬೀಜವನ್ನ ಪಡಿಬೇಕು ಅಂತ ಈ ಮುಖಾಂತರ ನಾನು ತಿಳಿಸಿ.
ಸರಿ ಸರಿ ಸರ್. ಯಾಕೆಂದ್ರೆ ಬೀಜ ಸಂರಕ್ಷಣೆ ಆದ್ರೆ ಲಕ್ಷಾಂತರ ಜನಕ್ಕೆ ಅನ್ನ ಆಗುತ್ತೆ.
ಹೌದು.
ಸರಿ ಸರಿ, ನಿಮ್ಮ ಉದ್ದೇಶನೂ ಸರಿ, ಒಳ್ಳೆ ಉದ್ದೇಶನೇ. ಯಾವ್ದು ಸರ್ ಇದು?
ಸರ್ ಇದೊಂದು ವಿಶೇಷ ತಳಿ ರತ್ನಚೂಡಿ ಅಂತ.
ರತ್ನಚೂಡಿ
ಇದು ಸಂಸ್ಕೃತ ಭಾಷೆ, ಇಂಗ್ಲಿಷ್ ಸಂಸ್ಕೃತದಲ್ಲಿ ರತ್ನಚೂಡಿ ಅಂತಾರೆ, ಕನ್ನಡದಲ್ಲಿ ಚಿನ್ನದಂತ ಅವಲಕ್ಕಿ ಅಂತ.
ಚಿನ್ನದಂತ
ಅವಲಕ್ಕಿ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಯಾಕೆ ಇದನ್ನ ರೀತಿ ಕಟ್ಟವ್ರೆ ಅಂತಂದ್ರೆ ಇದು ಭಾರಿ ಗಟ್ಟಿಯಾಗಿರ್ತದೆ. ಇದನ್ನ ನೀವು ಅವಲಕ್ಕಿ ನೋಡಿ ನೀವು ತಿಂದ್ರೆ ಗಟ್ಟಿ ಇರ್ತದೆ, ಅದಕ್ಕೆ ಇದನ್ನ ಅದೇ ಆ ರೀತಿ ಕಟ್ಟವ್ರೆ. ನಾವು ಅನ್ನ ಮಾಡಿದ್ರು ಕೂಡ ಇದು ಭಾರಿ ಹಾರ್ಡ್ ಆಗಿರ್ತದೆ. ಇದು ಬಿಸಿ ಅನ್ನ ಉಣ್ಬೇಕು, ಬೆಳಿಗ್ಗೆ ಮಾಡಿದ್ದ ಸಾಯಂಕಾಲ ತಿಂದ್ರೆ ಭಾರಿ ಹಾರ್ಡ್ ಆಗಿರ್ತದೆ, ಗಟ್ಟಿತನ ಜಾಸ್ತಿ. ಅದಕ್ಕೋಸ್ಕರ ಇದನ್ನ ಅವಲಕ್ಕಿಗೋಸ್ಕರ ಮೀಸಲಾಗಿಡ್ಬೇಕು ಅಂತ ಹೇಳಿ ಹಿಂದಿನವರು ಜ್ಞಾನವಂತರು ಎಷ್ಟೊಂದು ಓದದೇ ಇದ್ರು ಎಷ್ಟೊಂದು ಜ್ಞಾನ ತಿಳ್ಕೊಂಡಿದ್ರು ನೋಡಿ. ಅದಕ್ಕೆ ಇದನ್ನ ರತ್ನ ಚೂಡಿ ಅಂತ ಕರೆದ್ರು. ರತ್ನ ಚೂಡಿ ಅಂದ್ರೆ ಚಿನ್ನದಂತ ಅವಲಕ್ಕಿ ಅಂತ. ಇದು 5 ತಿಂಗಳ ಬೆಳೆ. ಇದು ಮಳೆಗಾಲಕ್ಕೆ ಬರ್ತಕ್ಕಂತ ಒಂದು ಬೆಳೆ. ಇದು 5 ಅಡಿ ಹತ್ರ ಬರ್ತದೆ.
5 ಅಡಿ ಹತ್ರ ಬರುತ್ತೆ.
ಹೌದೌದು.
ಇದಕ್ಕೆ ಬೆಲೆನೂ ಜಾಸ್ತಿ ಇರುತ್ತೆ.
ಹೌದು, ಬೆಲೆನೂ ಜಾಸ್ತಿ ಇರ್ತದೆ.
ಊಟ ಇದು ಅಕ್ಕಿನೂ ತುಂಬಾ ಚೆನ್ನಾಗಿ, ತುಂಬಾ ರುಚಿಯಾಗಿ.
ತುಂಬಾ ರುಚಿಯಾಗಿರ್ತದೆ ಅಕ್ಕಿ. ಇದು ಎಷ್ಟು ರುಚಿ ಅಂತಂದ್ರೆ ನೀವು ಅನ್ನವನ್ನ ಸಾಂಬಾರ್ ಇಲ್ದೇನೆ ಅನ್ನ ತಿನ್ಬೋದು, ಅಷ್ಟೊಂದು ರುಚಿ ಕಟ್ಟಾಗದೆ. ಆದ್ರೆ ಬಿಸಿ ಬಿಸಿ ಅನ್ನ ತಿನ್ಬೇಕು, ತುಂಬಾ ರುಚಿಯಾಗಿರ್ತದೆ.
ಸರಿ ಸರಿ ಸರ್. ಇದು 150 ದಿನದ್ದೆಯಾ?
ಹೌದು, 150 ದಿವಸದ್ದು.
ಈ ಜಾಸ್ತಿ ಹೈಟ್ ಬರುವಂತ ಹುಲ್ಲುಗಳು 4.5 ಅಡಿ 5 ಅಡಿ ಬರುವಂತವು 150 ದಿನ.
ಹೌದು, 150 ದಿವಸನೇ.
150 ದಿನನೇ ಬರುತ್ತೆ.
ಅವು ಅಷ್ಟ್ ಎತ್ತರ ಬೆಳೆದು ಆಮೇಲೆ ಗೊನೆ ಬರ್ಬೇಕಲ್ಲ, ಅಷ್ಟೊಂದು ಅವು ದೀರ್ಘಾವಧಿ ತಳಿಗಳು ಅಂತ ಕರೀತಾರೆ.
ಸರಿ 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 ಸರ್. ಸರ್ ಅಮ್ಮ ನಮಸ್ಕಾರ.
ಹಾ ನಮಸ್ಕಾರ ಸರ್.
ಸರ್ ನಿಮ್ಮ ಮನೆಯವರೇ ಪರಿಚಯ ಮಾಡ್ಕೊಡಿ.
ಇವರು ಹೇಮಾವತಿ ಅಂತ ಹೇಳಿ, ಇಲ್ಲೇ ಪಕ್ಕದ ಒಂದು 6 ಕಿಲೋಮೀಟರ್ ದೂರ ಇದೆ ಬೀರ್ಗಡ್ನಳ್ಳಿ ಅಂತ. ನಾವು ಸುಮಾರು 2001ರಲ್ಲಿ ಮದುವೆ ಆದ. ನಮ್ಗೆ 3 ಜನ ಮಕ್ಳಿದ್ದಾರೆ, ಇಬ್ರು ಹೆಣ್ಮಕ್ಳು, ಒಬ್ಬ ಮಗ ಇದ್ದಾರೆ. ಅವ್ರಿನ್ನೂ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈಗ ಮುಂದೆ ಮನೆ ಜವಾಬ್ದಾರಿ ಪೂರ್ತಿ ಇವರೇ ನೋಡ್ಕೊಳ್ಳೋದು. ಮತ್ತೆ ನಾನೇನ ಬೀಜ ತಂದ್ರೆ ಅವ್ರೆಲ್ಲರ ಸಂರಕ್ಷಣೆ ಮಾಡಿ ಇವರು ಮನೆ ಇಟ್ಟಿರ್ತಾರೆ. ನಾನು ಇಲ್ದೇ ಹೋದಂತ ಪಕ್ಷದಲ್ಲಿ ಬಂದಂತ ರೈತರುಗಳಿಗೆ ಇವರೇ ಬಿತ್ತನೆ ಬೀಜವನ್ನ ಅವ್ರಿಗೆ ಉಪಚರಿಸಿ ಕೊಟ್ಟು ಕಳಿಸ್ತಾರೆ.
ಸರ್, ಈಗ ಹೇಮಶ್ರೀ ಅಂತ ಒಂದು ತಳಿ ಕಂಡಿಡ್ದಿದ್ದೀರಲ್ಲ, ಅದು ಹೇಮಶ್ರೀ ಅಂತ ಇಟ್ಟಿರ್ತಕ್ಕಂಥದ್ದು ನಿಮ್ ಶ್ರೀಮತಿಯವರ ಹೆಸರಿನ ಅದು?
ಹೌದು, ಇವ್ರ ಹೆಸರಿನಲ್ಲೇ ನಾನು ಆ ತಳಿನ ಅಭಿವೃದ್ಧಿ ಪಡಿಸ್ತಾ ಇದ್ದೀನಿ.
ಸ್ನೇಹಿತರೆ, ನಮ್ಮ ಬೋರೇಗೌಡರ ಹಿಂದಿನ ಶಕ್ತಿ ಈಗ ಹೇಳ್ತಾರೆ ನೋಡಿ, ಯಾವುದೇ ಒಂದು ಯಶಸ್ವಿ ಪುರುಷನ ಹಿಂದೆ ಒಂದು ಮಹಿಳೆ ಇರ್ತಾರೆ ಅಂತೇಳಿ. ನಮ್ಮ ಈ ಕೃಷಿ ವಿಜ್ಞಾನಿ ಬೋರೇಗೌಡರ ಸಾಧನೆಯ ಹಿಂದಿನ ಶಕ್ತಿ ಅವರ ಶ್ರೀಮತಿಯವರು. ಅಮ್ಮ, ಇದ್ರ ಬಗ್ಗೆ, ಇವ್ರ ಸಾಧನೆ ಬಗ್ಗೆ ಏನ್ ಹೇಳ್ತೀರಿ ತಾವು?
ಅಂದ್ರೆ ಸರ್, ತುಂಬಾನೇ ಖುಷಿ ಆಯ್ತದೆ ಸರ್. ನಾವು ಅಂದ್ರೆ ಒಬ್ಬ ಸಾಧಕನ ಹಿಂದೆ ಅಷ್ಟೊಂದು ನೋವುಗಳಿರ್ತವೆ ಸರ್. ಆ ನೋವೆಲ್ಲ ಅನುಭವಿಸಿ ಬಂದು ಅದಕ್ಕೆ ಈಗೊಂದು ಫಲ ಸಿಕ್ಕೈತೆ, ಅದಕ್ಕೆ ಬಹಳ ಸಂತೋಷ ಆಯ್ತದೆ ಸರ್ ಇವಾಗ.
ಅಲ್ಲ, ಈಗ ಏನಂದ್ರೆ ಈ ಮಟ್ಟಕ್ಕೆ ಅವರು ಬೋರೇಗೌಡರ ಹೆಸರು ಪಡಿಬೇಕಾದ್ರೆ ಈ ಕೃಷಿ ಕ್ಷೇತ್ರದಲ್ಲಿ ಕಡಿಮೆ ಸಾಧನೆ ಏನಲ್ಲ. ಇವ್ರ ಶ್ರಮದಲ್ಲೂ ತಮ್ಮ ಪಾಲು ಎದ್ದು ಕಾಣ್ತಾ ಇದೆ. ಒಳ್ಳೇದಾಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ ಇಬ್ಬರಿಗೂ, ದಂಪತಿಗಳಿಬ್ಬರಿಗೂ. ನಮಸ್ಕಾರ.
ನಮಸ್ಕಾರ.
ಹ್ಮ್.